ಓಂ ನಮಃ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧರ್ಮದ ದೀಪ ಹಚ್ಚುಬ, ಶಾಂತಿಯ ಬೆಳಕ ಚೆಲ್ಲುಬ, ತುಂಗೆಯ ತೀರದ ಯತಿವರ ನಿನ್ನ ಸ್ಮರಣೆ ಅಜರಾಮರ. ಶರಣು ಗುರು ಸಾರ್ವಭೌಮ, ಶರಣು ಶ್ರೀ ರಾಘವೇಂದ್ರ ಸ್ವಾಮಿ. ನಮಸ್ತೆ ಸ್ನೇಹಿತರೆ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಸನ್ನಿಧಿ, ಅವರ ಆರಾಧನೆ ಬೆಂಗಳೂರಿನ ಜಯನಗರದಲ್ಲಿರುವ ಮಠದಲ್ಲಿ ಕಾರ್ಯಕ್ರಮ, ಆರಾಧನೆ ಕಾರ್ಯಕ್ರಮವನ್ನು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪೂಜ್ಯಾಯ ಗುರು ರಾಘವೇಂದ್ರ ನಮಃ. ಅವರ ವಿಜೃಂಭಣೆ ಕಾರ್ಯಕ್ರಮ, ಆರಾಧನೆ ಪ್ರತಿ ವರ್ಷದಂತೆ ಈ ವರ್ಷವೂ ತುಂಬ ಸಡಗರದಿಂದ ನಡೆಸಲಾಗುತ್ತಿದೆ. ಅತಿ ಮುಖ್ಯವಾಗಿ ಹೇಳಬೇಕಂದ್ರೆ ಎಲ್ಲ ಭಕ್ತಾದಿಗಳು, ಅದು ಚಲನಚಿತ್ರ ನಟರು ಇಂದು ರಾಯರ ದರ್ಶನಕ್ಕೆ ಬಂದು ವಿಶೇಷತೆಯಿಂದ ಅವರ ದರ್ಶನವನ್ನು ಪಡೆದು ಅವರ ಕೃಪೆಗೆ ಪಾತ್ರರಾಗಿದ್ದಾರೆ. ನೋಡ್ಬೋದು ನೀವು, ವೃಂದಾವನದಲ್ಲಿ ರಾಘವೇಂದ್ರರ ಒಂದು ಪ್ರತಿರೂಪ ಇಲ್ಲಿ ರಾಘವೇಂದ್ರ ಮಠದಲ್ಲಿ ನೀವು ನೋಡ್ಬೋದು. ತುಂಬ ವಿಜೃಂಭಣೆಯಿಂದ, ಸಡಗರದಿಂದ ಅವರ ಆರಾಧನೆ ನಡೀತಾ ಇದೆ. ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ಅವರನ್ನು ನೋಡಿ ದೇವಸ್ಥಾನಕ್ಕೆ ಬಂದು ಅವರ ಕೃಪೆಗೆ ಪಾತ್ರರಾಗಿ ಅವರ ಆಶೀರ್ವಾದ ಪಡೆದುಕೊಳ್ಳೋದಕ್ಕೆ ಬಂದು ಸೇರ್ತಾ ಇದ್ದಾರೆ. ರಾತ್ರಿ, ಇಡೀ ರಾತ್ರಿ 12, 1 ಗಂಟೆವರೆಗೂ ಸಹ ಅವರ ದರ್ಶನ ಪಡೆಯಲು ಮುನ್ನುಗ್ಗಿ ಬರುತ್ತಿದ್ದಾರೆ. ಬೆಂಗಳೂರಿನಿಂದ ಅಲ್ಲದೆ ಬೆಂಗಳೂರಿನ ಸುತ್ತಮುತ್ತಲಿನ ನಗರಗಳಿಂದ ಅವರ ದರ್ಶನ ಪಡೆಯಲು ಎಲ್ಲ ಕಡೆ, ಬೆಂಗಳೂರಿನ ಎಲ್ಲ ಕಡೆ ರಾಯರ ಆರಾಧನೆಯನ್ನು ಮಾಡುತ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮುಖ್ಯವಾದಂಥ ರಾಯರ ಮಠ ಬೆಂಗಳೂರಿನಲ್ಲಿರುವ ಜಯನಗರದ ಪೂಜ್ಯಾಯ ರಾಘವೇಂದ್ರ ಸ್ವಾಮಿಗಳ ಮಠ. ಎಲ್ಲ ಕಡೆ ರಾಯರ ಮಠ ಇದ್ರೂ ಕೂಡ ಬೆಂಗಳೂರಿನ ಈ ಪ್ರಮುಖ ಸ್ಥಳ ರಾಯರ ದರ್ಶನಕ್ಕೆ ತುಂಬ ಪ್ರಾಮುಖ್ಯತೆ ಪಡೆದುಕೊಂಡಿದೆ. ಲಕ್ಷಾಂತರ, ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ಇಲ್ಲಿ ಮಾತ್ರ ತಂಡೋಪತಂಡವಾಗಿ ಬಂದು ಸೇರಿ ರಾಯರ ದರ್ಶನವನ್ನು ಪಡ್ಕೊಂಡು ಹೋಗ್ತಾರೆ. ನೀವು ಇವಾಗ ನೋಡ್ಬೋದು, ರಾಘವೇಂದ್ರ ಸ್ವಾಮಿಗಳವರು ನಡೆದು ಬಂದ ಹಾದಿ, ಅವರು ಶ್ರಮಿಸಿದ ಕಷ್ಟಗಳು, ಅವರು ದೇವರನ್ನು ಒಲಿಸಿಕೊಂಡ ರೀತಿ, ಅವರು ಹೇಗೆ ಶಿಷ್ಯವೃಂದವನ್ನು ಬೆಳೆಸಿ ಕಟ್ಟಿಸಿದರು ಮತ್ತು ಈ ಸಮಾಜದಲ್ಲಿ ಹೇಗೆ ಧಾರ್ಮಿಕ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಹೋಗಬೇಕು ಮತ್ತು ಸತ್ಯದಿಂದ ನಡಿಬೇಕು ಅಂತ ತಿಳಿಸ್ಕೊಟ್ರು. ಅದರ ಎಲ್ಲದನ್ನು ಫೋಟೋನ ಅಂದರೆ ಚಿತ್ರಗಳನ್ನು ಇಲ್ಲಿ ಲಗತ್ತಿಸಲಾಗಿದೆ. ಸೊ ತಾವೆಲ್ಲರೂ ಇಲ್ಲಿ ನೋಡ್ಬೋದು ಬಂದು ದೊಡ್ಡ ದೊಡ್ಡ ಚಿತ್ರಗಳಲ್ಲಿ ಅವರ ಹೇಗೆ ಅನುಭವಗಳನ್ನು ಹಂಚಿದ್ದಾರೆ, ತಿಳಿಸ್ಕೊಟ್ಟಿದ್ದಾರೆ ಅಂತ ತಿಳ್ಕೊಬೋದು. ನೋಡಿ, ರಾಘವೇಂದ್ರ ಸ್ವಾಮಿಗಳವರ ದಿವ್ಯ ದರ್ಶನ. ರಾಯರ ದರ್ಶನ ಮಾಡಿದ ನಂತರ ಈ ಒಂದು ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಕಮೆಂಟ್ಸ್ ಮುಖಾಂತರ ಏನಾದರೂ ಇದ್ದರೆ ತಿಳಿಸ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ರಾಯರ ಭಕ್ತರು ಎಲ್ಲ ಕಡೆ ಇದ್ದಾರೆ. ಅವರು ತಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮುಖಾಂತರ ಬರೆಯಬಹುದು. ಧನ್ಯವಾದಗಳು.